Munirathna ಅವರ ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆ, ಲಂಚಕ್ಕೆ ಬೇಡಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ ಬಂಧನವಾಗಿದ್ದಂತಹ munirathna ಅವರನ್ನ 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ನಿನ್ನೆ ಸಾಯಂಕಾಲ munirathna ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಆರೋಗ್ಯ ತಪಾಸಣೆ ಕೂಡ ಆಯಿತು. ಆರೋಗ್ಯ ತಪಾಸಣೆ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರು ಕೂಡ ಪಡಿಸಲಾಯಿತು. ಇನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಒಟ್ಟು 5 ದಿನಗಳವರೆಗೆ, ಒಂದು ವಾರಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೂಡ ಕೇಳಿದ್ರು. ಆದರೆ 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ. ಕಸ್ಟಡಿಗೆ ನೀಡಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಆದೇಶ ಹೊರಡಿಸಿದ್ದಾರೆ. ಒಂದು ವಾರಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ತನಿಖಾಧಿಕಾರಿಗಳು ಕೇಳಿದ್ರು. ಆದರೆ 2 ದಿನಗಳ ಕಾಲ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ. ಇನ್ನು 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿರುವ ಕಾರಣಕ್ಕಾಗಿ ಇವತ್ತಿನಿಂದ ಪೊಲೀಸ್ ವಿಚಾರಣೆ ಆರಂಭ ಆಗತ್ತೆ. munirathna ಅವರಿಗೆ ಇವತ್ತಿನಿಂದ ಪೊಲೀಸರ ಡ್ರಿಲ್ ಆರಂಭ ಆಗತ್ತೆ. ನಿನ್ನೆ ಕರ್ನಾಟಕ ಆಂಧ್ರ ಗಡಿ ಭಾಗ ನಂಗಲಿ ಗ್ರಾಮದ ಬಳಿಯಲ್ಲಿ ಅವರ ಬಂಧನವಾಗಿತ್ತು. ಆಂಧ್ರದ ಚಿತ್ತೂರಿನತ್ತ ಪ್ರಯಾಣವನ್ನ ಮಾಡ್ತಾ ಇದ್ರು munirathna. ತಮ್ಮ ಹುಟ್ಟೂರು ಆಂಧ್ರದ ಚಿತ್ತೂರಿನತ್ತ ಪ್ರಯಾಣವನ್ನ ಮಾಡ್ತಾ ಇದ್ರು. ಯಾವಾಗ ಅವರ ವಿರುದ್ಧ ಪ್ರಕರಣ ದಾಖಲಾಯಿತು ತಲೆಮರೆಸ್ಕೊಂಡಿದ್ರು. ಬಂಧನದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಬೇಸಿಕ್ ಮೊಬೈಲ್ ಕೂಡ ಬಳಕೆ ಮಾಡ್ತಾ ಇದ್ರು ಶಾಸಕ. ಅಂದ್ರೆ ಬಟನ್ ಫೋನ್ ಅಂತ ನಾವೇನು ಕರಿತೀವಿ, ಕೀಪ್ಯಾಡ್ ಮೊಬೈಲ್ ಫೋನ್, ಅದನ್ನ ಬಳಕೆ ಮಾಡ್ತಾ ಇದ್ರು. ಬಂಧನದಿಂದ ತಪ್ಪಿಸ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಪೊಲೀಸರ ಕೈಗೆ ತಗಲಾಕೊಳ್ಬಾರ್ದು ಅಂತ ಆಂಡ್ರಾಯ್ಡ್ ಫೋನನ್ನು ಬಿಟ್ಟು, ಐಫೋನ್ ಬಿಟ್ಟು ಕೀಪ್ಯಾಡ್ ಮೊಬೈಲನ್ನು ಬಳಕೆ ಮಾಡ್ತಾ ಇದ್ರು. ಇದರ ಹೊರತಾಗಿ munirathna ಅವರು ಎಲ್ಲಿದ್ದಾರೆ, munirathna ಅವರ ಒಂದು ಎಕ್ಸಾಕ್ಟ್ ಲೊಕೇಶನ್ ಏನು, ಇದೆಲ್ಲವನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದರು. munirathna ಅವರನ್ನ ಬಂಧನ ಮಾಡುವಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿದ್ದರು. ಅದಾದ ಬಳಿಕ ಬೆಂಗಳೂರಿಗೆ ಕರೆತಂದರು. ಬೆಂಗಳೂರಿಗೆ ಕರೆತಂದ ನಂತರ ಅವರ ಆರೋಗ್ಯ ತಪಾಸಣೆ ಕೂಡ ಆಯಿತು. ಆರೋಗ್ಯ ತಪಾಸಣೆ ಬಳಿಕ ಅವರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಒಂದು ಕೆಲಸ ಕೂಡ ಆಯಿತು. ಇದೇ ಸಂದರ್ಭದಲ್ಲಿ ಒಂದು ವಾರದವರೆಗೆ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ತನಿಖಾಧಿಕಾರಿಗಳು ಕೇಳಿಕೊಂಡ್ರು, ಪೊಲೀಸ್ ಅಧಿಕಾರಿಗಳು. ಇನ್ನು ನ್ಯಾಯಾಧೀಶರು ಈ ಒಂದು ಮನವಿಯನ್ನು ಆಲಿಸಿ 2 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇನ್ನು munirathna ಅವರ ವಿಚಾರಣೆ ಇವತ್ತಿನಿಂದ ಆರಂಭ ಆಗತ್ತೆ. ಜಾತಿ ನಿಂದನೆ, ಜೀವ ಬೆದರಿಕೆ, ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಆರೋಪ, ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳ ಅಡಿಯಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು. ಇದೇ ಕಾರಣಕ್ಕಾಗಿ munirathna ಅವರ ಸಂಕಷ್ಟ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಆಡಿಯೋ ಏನಿದೆ, ಅದು ಏನಾದರೂ munirathna ಅವರದ್ದೇ ಅಂತ ಗೊತ್ತಾಗಿದ್ದೇ ಆದರೆ ಅವರ ಬಿಡುಗಡೆ ಕಷ್ಟ ಸಾಧ್ಯವಾಗತ್ತೆ.